ನೋಡಿ ಬಂಧುಗಳೇ, ಹೇಗಿದೆ, ಎಷ್ಟು ಅದ್ಭುತವಾಗಿದೆ view. Very nice, very nice, very nice. ನೋಡಿಯಪ್ಪ, ಕಂಡುಹಿಡೀರಿ ಇದು ಯಾವ ಪ್ಲೇಸ್ ಅಂತ. ನಾನು ಆಗಾಗ ಈ ಥರದ ಒಂದು ಕುತೂಹಲಕಾರಿಯಾದಂತಹ ವಿಡಿಯೋನ ಪ್ರಸಾರ ಮಾಡ್ತಾ ಇರ್ತೀನಿ. ಇದು ಯಾವ ಪ್ಲೇಸು, ಯಾವ ರಸ್ತೆ, ಯಾವ ಜಿಲ್ಲೆ, ಯಾವ ತಾಲೂಕು ಎಲ್ಲವನ್ನ ಹಾಕ್ಕೊಡ್ರಪ್ಪ ನೋಡಮ್ಮ. ಯಾವ ರೋಡು. ಸೊ ಈ ಒಂದು ರಸ್ತೆನ ಅನುಸರಿಸಿ ಹೋದರೆ ನಮಗೆ ಒಂದು ಸಫಾರಿ ಕೇಂದ್ರ ಸಿಗುತ್ತೆ ಬಂಧುಗಳೇ. ಹಾಗೆ ಒಂದು ದೇವಸ್ಥಾನ ಸಿಗುತ್ತೆ ಬಂಧುಗಳೇ. ಇದೊಂದು ಕ್ಲೂ ಕೊಡ್ತಾ ಇದ್ದೀನಿ. ಹಾಗೆ ರಸ್ತೆ ಉದ್ದಕ್ಕೂ ಆನೆಗಳು, ಜಿಂಕೆಗಳು ಸಿಗುತ್ತೆ ಬಂಧುಗಳೇ. ಸೊ ಇದು ಯಾವ ಸ್ಥಳ ನೀವೇ ಕಂಡುಹಿಡಿಯಬೇಕು. ನನಗೆ ಕಮೆಂಟ್ ಮೂಲಕ ಮಾಹಿತಿಯನ್ನು ತಿಳಿಸ್ಬೇಕು. ಯಾಕೆಂದರೆ ಇದೊಂದು ಆಗಾಗ ಒಂದೊಂದು ಕುತೂಹಲಕಾರಿಯಾದಂತಹ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಸೊ ಈ ರೀತಿ ಕೇಳ್ತಾ ಇರ್ತೀನಿ, ಯಾಕಂದರೆ ಪ್ರವಾಸಿಗರಿಗೆ ಅನುಕೂಲವಾಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ. ನೋಡಿ ಏನು ಸಖತ್ತಾಗಿದೆ, ಇದು ಯಾವ ಪ್ಲೇಸ್ ಇರ್ಬೋದು ಅಂತ ಅವ್ರಿಗೊಂದು ಕುತೂಹಲ. ನೋಡಿ ಬ್ಯೂಟಿಫುಲ್ ಆಗಿದೆ, ಒಳ್ಳೆ ಫಾರೆಸ್ಟ್ ಇದು, ತುಂಬ ಚೆನ್ನಾಗಿದೆ. ನೋಡಿ ಎಲ್ಲಿ ನೋಡಿದ್ದೀರಾ ಈ ಥರ ಅರಣ್ಯ ಪ್ರದೇಶ? ಗೆಸ್ ಮಾಡಿ. ನೋಡಿ ಎದುರುಗಡೆ ಒಂದು ಸೂಪರ್ ಆಗಿರೋ ಬೆಟ್ಟ ಇದೆ. ಸೊ ಈ ಬೆಟ್ಟವನ್ನೆಲ್ಲ ಹತ್ತಬೇಕು ನಾವೀಗ ಈ ತಿರುವುಗಳಲ್ಲಿ. ಇದು ಟೈಗರ್ ರಿಸರ್ವ್, ಹುಲಿ ಸಂರಕ್ಷಿತ ಪ್ರದೇಶ ಇದು. ನೋಡಿ ಹೇಗಿದೆ place, what a beautiful. Guess ಮಾಡ್ರಪ್ಪ. ತುಂಬ ಜನ ನಾನು ಬೇರೆ ಬೇರೆ ವಿಡಿಯೋ ಹಾಕಿದಾಗ ಈ ಒಂದು ಸ್ಥಳದ, ಈ ಒಂದು ರಸ್ತೆಯ ಒಂದು ಹೆಸರನ್ನ ಮೆನ್ಷನ್ ಮಾಡಿರ್ತಾರೆ <laughs> ನಾನು ಬೇರೆ ಬೇರೆ ವಿಡಿಯೋ ಹಾಕಿದಾಗ. ಸೊ ಇವಾಗ ಈ ಒಂದು ಸ್ಥಳದ ವಿಡಿಯೋನೇ ಪ್ರಸಾರ ಮಾಡಿರ್ತೀನಿ. ನೋಡೋಣ ಅದೆಷ್ಟು ಜನ ಸರಿಯಾಗಿ ಉತ್ತರ ಕೊಡ್ತಾರ ಗೊತ್ತಿಲ್ಲ. ಒಂಥರ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಇದೊಂದು ಅರಣ್ಯ ಪ್ರದೇಶ, ತುಂಬ ಚೆನ್ನಾಗಿದೆ. ವಾಚ್ ಮಾಡಿ, ರೀಪ್ಲೇ ಮಾಡಿ.
ಓ, ಎಂಥ ಮರ ಮುರಿದೋಗಿದೆ ಮದೇವ್. ನೋಡಿ ಏನು ಸೂಪರ್ ಆಗಿದೆ, ಬ್ಯೂಟಿಫುಲ್ ಆಗಿದೆ ದೇವಸ್ಥಾನ ಅಂತೀನಿ, ಸಾರಿ, ಈ ಒಂದು ಫಾರೆಸ್ಟ್. ಅಲ್ಲಿ ನೋಡಿ ಎದುರುಗಡೆ ಹೆಂಗೆ ಕಾಣಿಸ್ತೈತೆ. Very nice, very nice. ಇಲ್ಲೊಂದು ಕರಿ ಕೋತಿ ಕೂತಿದೆ. What a beautiful. ನೋಡಿ ಹೆಂಗೆ ಜರಿ. ಸೊ ನಾನು ಲಾಸ್ಟ್ ಟೈಮ್ ಈ ರಸ್ತೆಯಲ್ಲಿ ಬಂದಿದ್ದೆ ಬಂಧುಗಳೇ, ಆಗ ರಸ್ತೆ ಉದ್ದಕ್ಕೂ ಆನೆಗಳ ಲದ್ದಿ ಇತ್ತು ನಾನು ಲಾಸ್ಟ್ ಟೈಮ್ ಬಂದಾಗ. ಈಗ ಆ ಥರ ಏನೂ ಇಲ್ಲ. ಅನುರಾಗದ ನೋಡಿ ಏನು ಚೆನ್ನಾಗಿದೆ. ಎಸ್, ಇದೊಂದು ಕುತೂಹಲಕಾರಿಯಾದಂತಹ ವಿಡಿಯೋನ ಸೊ ಈಗ ಸಮರ್ಪಣೆ ಮಾಡ್ತೀನಿ. ಸೊ ಮುಂದಿನ ದಿವಸ ಈ ಒಂದು ಏನು ಸ್ಥಳದ ಒಂದು ಮಾಹಿತಿಯನ್ನು ಪ್ರಸಾರ ಮಾಡ್ತೀನಿ. ಸೊ ಮುಂದಿನ ಪ್ರವಾಸಿ ತಾಣದ ಒಂದಷ್ಟು ವಿಡಿಯೋನ ಪ್ರಸಾರ ಮಾಡ್ತೀನಿ. ಆವಾಗ ಸಂಪೂರ್ಣ ಡೀಟೇಲ್ ಆಗಿ ನೀಡ್ತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ. What a beautiful beautiful.